ಹಲೋ, ನಮಸ್ತೆ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಬೆಳಗ್ಗೆ ಮಾರ್ನಿಂಗ್ ಎದ್ದಿದ ತಕ್ಷಣ ನನ್ನ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ವಿಡಿಯೋ ಯಾರೆಲ್ಲ ನೋಡ್ತೀರಾ, ಪ್ಲೀಸ್ ಸ್ಕಿಪ್ ಮಾಡ್ದಿರ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಂಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಮಾರ್ನಿಂಗ್ ರೊಟೀನ್ ಇದು. ಸೊ ಬ್ರೇ ಎದ್ದಿದ ತಕ್ಷಣ ಯಾವಾಗಲೂ ಇದೆ ಟೀ ಕಾಫಿ ಎಲ್ಲ ಕುಡಿಯೋದ್ರಿಂದ ಹೆಲ್ತ್ ಪ್ರಾಬ್ಲಮ್ ಬರ್ಬೋದು. ಸೊ ಅದು ನನಗೆ ಇಷ್ಟ ಆಗಲ್ಲ. ಸೊ ಎದ್ದಿದ ತಕ್ಷಣ ಹಾಟ್ ವಾಟರ್, ಲೆಮನ್ ಆ್ಯಂಡ್ ಸಬ್ಜಾ ಚಿಯಾ ಸೀಡ್ಸ್ ಏನಾದರೂ ಒಂದು ಡ್ರಿಂಕ್ ಮಾಡಿಕೊಂಡು ಕುಡಿತೀನಿ. ಸೊ ಅದಾದ ತಕ್ಷಣ ಅಲ್ಲಿ ಸೊಪ್ಪು, ನಮ್ಮ ಮನೆ ಹತ್ರ ಸೊಪ್ಪು ಎತ್ಕೊಂಡು ಹೋಗ್ತಾ ಇರ್ತಾರೆ ರೋಡಲ್ಲಿ. ಸೊ ಒಂದು ಒಂದೆರಡು ಕಟ್ಟು ಸೊಪ್ಪು ತೊಗೊಬಂದೆ, ಹರವೆ ಸೊಪ್ಪು ಬಸ್ಸಾರು ಮಾಡೋಣ ಅಂತ. ತುಂಬ ಚೆನ್ನಾಗಿರುತ್ತೆ ಸೊಪ್ಪು ತಿನ್ನೋದ್ರಿಂದ, ಹೆಲ್ತಿಗೆ ತುಂಬ ಒಳ್ಳೆಯದು ಆಗುತ್ತೆ. ಸೊ ರಾತ್ರಿ ಚೆನ್ನ ಮತ್ತು ಸೋಯಾಬೀನ್ಸ್ ನೆನೆಸಿಟ್ಟಿದ್ದೆ. ಸೋಯಾಬೀನ್ಸ್ ತಿನ್ನೋದ್ರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು, ನಮಗೆ ವೆಯ್ಟ್ ಲಾಸ್ಗೆ, ನಮ್ಮ ಬಾಡಿಗೆ ತುಂಬ ಒಳ್ಳೆಯದು ಸೋಯಾಬೀನ್ಸು. ಸೊ ಹಂಗೆ ಬ್ರೇಕ್ಫಾಸ್ಟ್ಗೆ ಅಂತ ನಾನು ಉಪ್ಪಿಟ್ಟು ಮತ್ತು ಕೇಸರಿ ಬಾತ್ ಮಾಡಿದ್ದೆ. ಸೊ ಕೇಸರಿ ಬಾತ್ ತಿನ್ನೋದ್ರಿಂದ ಏನು ಅಷ್ಟೊಂದು ಹೆಲ್ತ್ಗೆ ಒಳ್ಳೆಯದಲ್ಲ, because ಸಕ್ಕರೆ ಎಲ್ಲ ಹಾಕಿರ್ತೀವಿ, ಎಣ್ಣೆ ಸ್ವಲ್ಪ ಹಾಕಿರ್ತೀವಿ ಅಲ್ವಾ. ಸೊ ನಮ್ಮ ಮನೆಯಲ್ಲಿ ಕೇಸರಿ ಬಾತ್ ಉಪ್ಪಿಟ್ಟು ಮಾಡಿದ್ರೆ ಮಾತ್ರ ಇದು. ಸೊ ಲಂಚ್ಗೆ ಅಂದ್ಬಿಟ್ಟು ನಾನು ಚಿಕನ್ನು, ಸೌತೆಕಾಯಿ, ಆನಿಯನ್ ರೈಸ್, ಸೊ ಪರೋಟ, ಮುದ್ದೆ, ಸೊ ಇವೆಲ್ಲ ಮಾಡಿದ್ದೆ. ಸೊ ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ಸೊ ಹಾಗೆ ಇದು ಬಂದ್ಬಿಟ್ಟು ಸಂಡೇದು ಹೋಲ್ ಸಂಡೇದು ವಿಡಿಯೋ. ಮಳೆ ಬರ್ತಾ ಇತ್ತು ಅಂತ ಮಳೆಯಲ್ಲಿ ಸ್ವಲ್ಪ ಹೊತ್ತು ವಿಡಿಯೋ ಮಾಡೋಣ ಅಂತ ಹೋದೆ. ಆ ಕಡೆ ಜನ ಎಲ್ಲ ಇದ್ದರು, ಸೊ ಬಂದುಬಿಟ್ಟೆ. ಸೊ ಇದೊಂದು ರೆಸಿಪಿ egg rice ಥರ. ಇದು ಯಾವ ಥರ ಮಾಡೋದಂದರೆ, ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಆನಿಯನ್ನು ಮತ್ತು ಚಿಲ್ಲಿ ಮತ್ತು ಕ್ಯಾಪ್ಸಿಕಮ್, ಕ್ಯಾರೆಟು ಸ ಹಾಕಿ ಇದನ್ನೆಲ್ಲ ಫುಲ್ ರೋಸ್ಟ್ ಮಾಡಿ, ಸ್ವಲ್ಪ ಅರ್ಶಿಣ ಪುಡಿ, ಕರಿಬೇವಿನ ಸೊಪ್ಪು ಎಲ್ಲ ರೋಸ್ಟ್ ಮಾಡಿ ಒಂಥರ egg rice ಥರ ಅಲ್ಲ, ಮನೆಯಲ್ಲೇ ಒಂಥರ ಚೆನ್ನಾಗಿರುತ್ತೆ ರೈಸ್ಗೆ. ಈ ಥರ ಒಂದ್ಸರಿ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ. ಸೊ ಇದಕ್ಕೆ ನಾನು ಎರಡು ಎಗ್ ಹಾಕಿದ್ದೆ.
ಆಮೇಲೆ ಸ್ವಲ್ಪ ಚಿಕನ್ ಮಸಾಲ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರ್ ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ, ಸ್ವಲ್ಪ ಚಿಲ್ಲಿ ಪೌಡರು, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕಿದ್ದೆ. ಮತ್ತು ಸ್ವಲ್ಪ ಉಪ್ಪು ಹಾಕಿ ಟೇಸ್ಟ್ಗೆ ಚೆನ್ನಾಗಿ ರೋಸ್ಟ್ ಮಾಡಿದ್ರೆ ಆ ರೈಸಲ್ಲಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಈ ಥರ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.